Hi friends, welcome to my channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡೀನಿ. ಆಲ್ಮೋಸ್ಟ್ 1 ಮಂತ್ ಆತು ನನ್ನ ವ್ಲಾಗ್ನ ಹಾಕಿಲ್ಲ. ಅದಕ್ಕೆ ಏನೋ ಕಳ್ಕೊಂಡೇನಲ್ಲಪ್ಪ ಅಂತ ಅನ್ಸಾಕತ್ತಿತ್ತು. ಸೊ ಅದಕ್ಕೆ ಇವತ್ತಿನ ದಿನ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಡೈಲಿ ವ್ಲಾಗ್ ಮಾಡತ್ತೀನಿ. ಇವತ್ತಿನ ದಿನ ಹೆಂಗೆ ಹೋಕೈತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಎಲ್ಲರೂ ಹೆಂಗದಿರಿ ಕಮೆಂಟ್ ಮುಖಾಂತರ ಬರ್ತಿಳಿಸ್ರಿ ಮಾಡ್ಕೊತೀನಿ. ಇವತ್ತಿನ ದಿನದ ರುಟೀನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ನಾನು ರೀಸೆಂಟಾಗಿ ಒಂದು 2 ಡೇಸ್ ಬ್ಯಾಕ್ ಶಿರಡಿಗೆ ಹೋಗಿದ್ದೆ. ಅಲ್ಲಿ ಒಂಚೂರು ವ್ಲಾಗ್ ಮಾಡ್ಕೊಂಡಿನಿ, ಅದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಂತ ಅನ್ಸಾತೈತಿ. ನೋಡ್ಕೊಂಬರ್ರಿ, ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಂತೆ.
ಒಂದು 3 to 4 days ಮಕ್ಳಿಗೆ ರಜೆ ಇದ್ದಿದ್ರೆ ನಾವು ಸಡನ್ನಾಗಿ ಶಿರಡಿಗೆ ಪ್ಲ್ಯಾನ್ ಮಾಡಿದ್ವಿ. ಶಿರಡಿಗೆ ನಾವು ಬೈ ಬಸ್ ಹೋದ್ವಿ. ಈವ್ನಿಂಗ್ 6 ಓ ಕ್ಲಾಕಿಗೆ ಬಸ್ ಇತ್ತು. ನೆಕ್ಸ್ಟ್ ಮಾರ್ನಿಂಗ್ 10:30ಗೆ ನಾವು ರೀಚ್ ಆಗಿದ್ದು. 10:30ಗೆ ರೀಚ್ ಆಗಿ ಅಲ್ಲೆಲ್ಲ ಹೋಟೆಲ್ ಬುಕ್ ಮಾಡಿಕೊಂಡು ಅಲ್ಲೆಲ್ಲ ಫ್ರೆಶ್ ಅಪ್ ಆಗಿ ಹೊರಗೆ ಬರೋ ಅಷ್ಟರೊಳಗೆ ಒಂದು 11:30 ಆಗಿತ್ತು. ನಾವು ಫಾಸ್ಟಾಗಿ ಮಾಡಿದ್ರಿಂದ ಒಂದು 11:30 ಅಷ್ಟರೊಳಗೆ ಎಲ್ಲ ಫ್ರೆಶ್ ಅಪ್ ಆಗಿ ಹೊರಗೆ ಬಂದ್ವಿ. ಸಿಕ್ಕಾಪಟ್ಟೆ ಹಸಿವಾಗಿತ್ತು ಅಂಥೇಳಿ ಫಸ್ಟ್ ಹೋಟೆಲ್ಗೆ ಹೋಗಿ ತಿನ್ಕೊಂಡು ಹೋಗೋಣ ದರ್ಶನಕ್ಕೆ. ಯಾಕಂದ್ರೆ ದರ್ಶನಕ್ಕೆ ಒಂದು ಸತಿ ಹೋಗ್ಬಿಟ್ರೆ ಒಂದು 3 to 4 hours ನಮ್ಗೆ ದರ್ಶನಕ್ಕೆ ಟೈಮ್ ಬೇಕಾಕೈತಿ, ಅಷ್ಟು ರಶ್ ಇರ್ತೈತಿ. ಶಿರಡಿ ಒಳಗೆ ಲೈನ್ ಇರ್ತೈತಿ. ಅದಕ್ಕಾಗಿ ಫಸ್ಟ್ ಟಿಫಿನ್ ಮಾಡ್ಕೊಂಡು ಹೋಗ್ಬಿಡೋಣ ಅಂಥೇಳಿ ಹೋಟೆಲ್ ಹುಡ್ಕಾಕತ್ತಿದ್ವಿ. ನಿಮ್ಗೆ ಗೊತ್ತಲ್ಲ, ಮಹಾರಾಷ್ಟ್ರ ಅಂದ್ರೆ ನಮ್ಮ ಥರ ಫುಡ್ ಸಿಗಂಗಿಲ್ಲ ಅಲ್ಲಿ. ಏನು ಬ್ರೇಕ್ಫಾಸ್ಟ್ ಆಗಿರಲಿ ಏನಾಗಿರಲಿ, ಏನು ಸಿಗ್ತೈತೋ ಅದನ್ನ ತಿಂದು ಹೋದ್ರಾತಂಥೇಳಿ ಹೋಟೆಲ್ಸ್ ಹುಡ್ಕಾಕತ್ತಿದ್ವಿ. ನಮ್ಗೆ ಇಲ್ಲೊಂದು ಉಡುಪಿ ಹೋಟೆಲ್ ಅಂತಂದು ಸಿಕ್ತು. ನೀವು ಯಾರಾದರೂ ಶಿರಡಿಗೆ ಹೋಗಿರೋ ಗೊತ್ತಿರ್ತೈತಿ ನಿಮ್ಗೆ. ನಿಯರ್ ಬೈ ದೇವಸ್ಥಾನ ಒಂದು ಉಡುಪಿ ಹೋಟೆಲ್ ಅಂತ ಐತಿ. ಅದರಷ್ಟು ವರ್ಸ್ಟ್ ಹೋಟೆಲ್ ಯಾವುದೂ ಇಲ್ಲ ಅಂತ ಅನಿಸ್ಬಿಡ್ತು ನನಗೆ. ಹೆಸರಷ್ಟೇ ಉಡುಪಿ ಹೋಟೆಲ್ ಅಂಥೇಳಿ ನಮ್ಮ ಥರ ನಮ್ಮ ಕಡೆ ಫುಡ್ ಸಿಗ್ತೈತಿ ಅಂದ್ಕೊಂಡು ಹೋದೆ ನಾನು. ಲಾಸ್ಟ್ ಟೈಮು ಇಲ್ಲಿ ಹೋಗಿದ್ದೆ, ಚೆನ್ನಾಗಿ ಅನಿಸಿರ್ಲಿಲ್ಲ. ಆದರೂ ಇಲ್ಲೇ ಬಂದ್ವಿ ನಾವು. ಬಂದು ಒಂಚೂರು ಸರ್ವಿಸ್ ಚೆನ್ನಾಗಿರಲಿಲ್ಲ, ಏನೋ ಒಂದು ತಿನ್ಬೇಕಂತ ಹೇಳಿ ತಿನ್ಕೊಂಡು ಹೋಗಿ ದರ್ಶನ ಮಾಡಿದ್ವಿ. ಒಂದು 12 ಗಂಟೆಗೆ ಕೂತಿದ್ವಿ ದರ್ಶನಕ್ಕೆ. ಆಲ್ಮೋಸ್ಟ್ 3ರಿಂದ 4 ಅವರ್ ಆಯಿತು. 5 ಗಂಟೆ 5:30ಗೆ ಹೊರಗೆ ಬಂದ್ವಿ ನಾವು. ಮಧ್ಯಾಹ್ನ ಊಟನೂ ಇಲ್ಲ, ಲೈನ್ ಒಳಗೆ ಸಿಕ್ಕಾಪಟ್ಟೆ ಟೈಮ್ ಹೋಗ್ಬಿಡ್ತು. ಹಾಗಾಗಿ ಬಂದ ತಕ್ಷಣ 5 ಗಂಟೆಗೆ 5:30 ಆಗಿತ್ತು. ಊಟ ಮಾಡ್ಕೊಂಡು ಸೀದಾ ರೂಮಿಗೆ ಹೋಗಿ ನನ್ನ ಮಗಳು ಮತ್ತು ನನ್ನ ಮನೆಯವರಿಬ್ಬರು ಫುಲ್ ಸುಸ್ತಾಗ್ಬಿಟ್ಟಿದ್ರು. ಅವ್ರನ್ನ ಹೋಗಿ ರೂಮ್ನಾಗ ಬಿಟ್ಟು ನಾನು ಮತ್ತು ನನ್ನ ಮಗ ಈವ್ನಿಂಗ್ 7 o'clock, 6 o'clock, 7:30, 8 o'clock ಆಗಿತ್ತು. ಮತ್ತು ಹೊರಗೆ ಬಂದ್ವಿ, ನೋಡಿ ಬರೋಣ ಶಿರಡಿ ಸ್ಟ್ರೀಟ್ ಅಂತ ಹೇಳಿ. ನಾನು ಅವನು ಇಬ್ಬರೇ ಬಂದು ಇದನ್ನೆಲ್ಲ ನೋಡ್ಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಮಸ್ತ್ ಇರ್ತೈತಿ ಇಲ್ಲಿ ಸ್ಟ್ರೀಟ್. ಈವ್ನಿಂಗ್ ಟೈಮ್ನೊಳಗೆ ಹೊರಗೆ ಬರಬೇಕು. ಆಮೇಲೆ ದರ್ಶನಕ್ಕೂ ಈ ಟೈಮ್ನಾಗೂ ಹೋಗ್ಬೋದು, ಬಟ್ ದರ್ಶನಕ್ಕೆ ಒಂದು 2 ಅವರ್ಸ್ ಮುಂಚೆನೇ ಹೋಗ್ಬೇಕು. ಆವಾಗ ದರ್ಶನ ನಮ್ಗೆ ಈಸಿಯಾಗಿ ಸಿಗ್ತೈತಿ. ಫಸ್ಟ್ ದರ್ಶನ ಏನೋ ಆಯ್ತು ದೇವ್ರದ್ದು. ನಾನು ಒಂದೆರಡು ಸತಿ, 2ರಿಂದ 3 ಸತಿ ಆದರೂ ದರ್ಶನ ಮಾಡಿದಾಗ ನಂಗೆ ತೃಪ್ತಿ ಆಕೈತಿ. ಶಿರಡಿಗೆ ಯಾವಾಗಲೂ ಹೋಗಲಿ 3ರಿಂದ 4 ಸತಿ ನಾನು ದರ್ಶನ ಮಾಡಿನೇ ಬರೋದು. ಅದಕ್ಕಾಗಿ ಒಂದು 2 ಡೇಸಲ್ಲೇ ಉಳ್ಕೊಂಡು ನಾನು ಬರೋದು. ಇವತ್ತು ಈ ಸತಿನೂ ಅಷ್ಟೇ, ನಾನು 2 ಡೇಸ್ಗೋಸ್ಕರ ಈ ಶಿರಡಿಗೆ ಬಂದಿದ್ದು.
ಸೊ ಫಸ್ಟ್ ಒಂದನೇ ದರ್ಶನ ಆಯ್ತು. ಅವ್ರ ಒಂದನೇ ದರ್ಶನಕ್ಕೆ ನಮ್ಮ ಮನೆಯವ್ರಿಗೆಲ್ಲ ಸುಸ್ತಾಗ್ಬಿಡ್ತು. ಅದಕ್ಕಾಗಿ ಅವ್ರನ್ನ ರೂಮ್ನಾಗ ಬಿಟ್ಟು ನಾನು ನನ್ನ ಮಗ ಇಬ್ಬರು ಬಂದು ಈ ಸ್ಟ್ರೀಟ್ ಶಾಪಿಂಗ್ ಮಾಡಕತ್ತೀವಿ. ಅವ್ನಿಗೆ ಏನೇನೋ ತೊಗೊಳೋದಿತ್ತು ಅಂತ ಹೇಳಿ ಅವ್ನಿಗೆ ಏನು ಬೇಕೋ ಎಲ್ಲ ಕೊಡ್ಸಿರಾತಂತ ಹೇಳಿ ಬಂದ್ವಿ. ನನಗಂತೂ ನಾನು ಸಾಯಿಬಾಬಾ ಒಂದು ಬಿಗ್ ಡಿವೋಟಿ, ಅದಕ್ಕೋಸ್ಕರ ನಾನು ಅವಾಗವಾಗ ಬರ್ತಾನೆ ಇರ್ತೀನಿ ಶಿರಡಿಗೆ. ವರ್ಷಕ್ಕೊಂದ್ಸತಿ ಅಥವಾ 2 ವರ್ಷಕ್ಕೊಂದ್ಸತಿ ಬರ್ತಿರ್ತೀನಿ. ನನಗೆ ಆಸೆ 6 ಮಂತ್ಸ್ ಒಂದ್ಸತಿ ನಾನು ಶಿರಡಿಗೆ ಹೋಗ್ಬೇಕಂತಂದು ಭಾಳ ಆಸೆ ಐತಿ. ನೆಕ್ಸ್ಟ್ ಇಯರಿಂದ ಅದನ್ನು 2026 ಫಸ್ಟ್ ಟ್ರಿಪ್ ಇದು ನಂದು ಶಿರಡಿ ಟ್ರಿಪ್. ಅಂದ್ಕೊಂಡಿದ್ದೆ ಫಸ್ಟ್ ನಾನು ಹೋದ್ರೆ ಶಿರಡಿಗೆ ಹೋಗ್ಬೇಕಂತ ಹೇಳಿ, ಆದ್ರೆ ಅದು ಅಷ್ಟು ಈಸಿಯಾಗಿ ಆಗಂಗಿಲ್ಲ. ದೇವ್ರು ನಮ್ಮನ್ನು ಕರೆಸ್ಕೊಂಡಾಗ ನಾವು ಹೋಗೋಕ್ಕಾಗೋದು. ಸೊ ಅದು ಆ ಅದೃಷ್ಟ ನನಗೆ ಸಿಕ್ತಂತ ಹೇಳ್ಬೋದು. ಈ ವರ್ಷ 2026ಗೆ ನಾನು ಶಿರಡಿಗೆ ಫಸ್ಟ್ ಟ್ರಿಪ್ ಹೋಗಿದ್ದೆ, ನನಗೆ ಭಾರಿ ಖುಷಿ ಆಯ್ತು. ಈ ಥರ ಸ್ಟ್ರೀಟ್ ಶಾಪಿಂಗ್ ಮಾಡಿದ್ರೆ ಭಾರಿ ಖುಷಿ ಆಕೈತಿ. ನಾವು 12 ಗಂಟೆವರೆಗೂ ಅಲ್ಲ, ಒಂದು 10 ಗಂಟೆವರೆಗೂ ನಾನು ನನ್ನ ಮಗ ಈ ಶಿರಡಿ ಸ್ಟ್ರೀಟ್ನೊಳಗೆ ಶಾಪಿಂಗ್ ಮಾಡೇವಿ. ಸಿಕ್ಕಾಪಟ್ಟೆ ಖುಷಿ ಆಕೈತಿ ಈ ಥರ ನಮ್ಮ ಇಷ್ಟದ ದೇವರ ಇರುವಂಥ ದೇವಸ್ಥಾನಕ್ಕೆ ಹೋಗಿ ಆ ಸ್ಟ್ರೀಟ್ ಶಾಪಿಂಗ್ ಮಾಡೋದೈತಲ್ಲ, ಸಿಕ್ಕಾಪಟ್ಟೆ ಖುಷಿ ಆಕೈತಿ. ಇದೆಲ್ಲ ಸ್ವೀಟ್ ಮೆಮ್ರೀಸ್ ಅಂತ ಹೇಳ್ಬೋದು ನನ್ನ ಪಾಲಿಗೆ. ಯಾಕಂದ್ರೆ ನನಗೆ ಶಿರಡಿ ಅಂದ್ರೆ ಭಾಳ ಇಷ್ಟ. ಶಿರಡಿ ಒಳಗೆ ಹೋಗ್ತಿದ್ದಂಗೆ ನನಗೆ ಏನು ಅನಿಸ್ತೈತೆ ಅಂದ್ರೆ, ನಾನು ಎಷ್ಟೋ ಜನ್ಮದೊಳಗಿಂದ ಇದನ್ನು ನೋಡ್ಕೊತ ಇದೇನೋ, ಇಲ್ಲೆಲ್ಲ ನನಗೆ ಪರಿಚಯ ಐತೇನೋ ಅಂತ ಅನಿಸ್ತೈತೆ ನನಗೆ. ಫೀಲಿಂಗ್ ಅಷ್ಟು ಚೆನ್ನಾಗಿ ಅನಿಸ್ತೈತೆ ನನಗೆ. ನಾನು ಈಗ ಹೊಸ್ದಾಗಿ ಬರಾಕತ್ತಿಲ್ಲ ಶಿರಡಿಗೆ, ಎಷ್ಟೋ ವರ್ಷದಿಂದ ನಾನು ಇಲ್ಲಿಂದನ ಇಲ್ಲೆಲ್ಲ ನನಗೆ ಪರಿಚಯ ಐತಿ ಅನ್ನೋ ಥರ ಫೀಲಿಂಗ್ ಆಗ್ತಿರ್ತೈತಿ. ಅದು ಯಾಕಂತ ಗೊತ್ತಿಲ್ಲ, ನನಗೆ ಭಾಳ ವರ್ಷದಿಂದ ಆ ಥರ ಫೀಲಿಂಗ್ ಆಕೈತಿ. ಯಾವಾಗಲೇ ಶಿರಡಿಗೆ ಬರ್ತೇನಲ್ಲ ಆವಾಗೆಲ್ಲ ನನಗೆ ಈ ಥರ ಫೀಲ್ ಆಕೈತಿ. ಎಲ್ಲನೂ ನನಗೆ ಹಳೇ ಪ್ಲೇಸಸ್ ಇದು ಅಂತ ಅನಿಸ್ತೈತಿ. ಅದಕ್ಕೋಸ್ಕರ ಸ್ವಲ್ಪ ನಾನು ಶಿರಡಿಗೆ ಯಾವಾಗಾದ್ರೂ ಹೋಗೋದು ಲೇಟ್ ಆದ್ರೆ, ಸ್ವಲ್ಪ ಜಾಸ್ತಿ ಟೈಮ್ 3 to 4 years ಆದ್ರೆ ಒಂಥರ ಮನ್ಸಿಗೆ ಬೇಜಾರಾಗಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಒಂಥರ ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ, ನಾನು ಹೋಗೇ ಇಲ್ಲಲ್ಲ ಶಿರಡಿಗೆ ಅಂಥೇಳಿ ಆ ಥರ ನನಗೆ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಕೈತಿ. ಅದಕ್ಕಾಗಿ ನಾನು ವರ್ಷಕ್ಕೆ ಒಂದು ಸತಿನಾದರೂ ಅಥವಾ ವರ್ಷಕ್ಕೆ 2 ಸತಿ ಶಿರಡಿಗೆ ಹೋಗಲೇಬೇಕಂತಂದು ಫಿಕ್ಸ್ ಆಗಿಬಿಟ್ಟೇನಿ ಈ 2026ಇಂದ. ಸೊ ಅದಾದಮೇಲೆ ಮತ್ತೆ ನಮ್ಮ ಹೋಗಿ ರೂಮಿಗೆ ಹೋಗಿ ಅವ್ರನ್ನ ನಮ್ಮ ಮನೆಯವ್ರನ್ನ ಮತ್ತು ನನ್ನ ಮಗಳನ್ನ ಕರ್ಕೊಂಬಂದು ಮತ್ತು ರಾತ್ರಿ ಹಂಗೆ ಲೈಟಾಗಿ ನಾವು ಲೇಟಾಗಿ ಊಟ ಮಾಡಿದ್ವಿ. 5:30ಗೆ ಹೊರಗೆ ಬಂದು ದರ್ಶನ ಮಾಡಿಕೊಂಡು, ಅದಕ್ಕಾಗಿ ಹೊಟ್ಟೆ ಹಸಿವಿರಲಿಲ್ಲ. ಲೈಟಾಗಿ ಪಾವ್ ಭಾಜಿ ತಿಂದೆ ನಾನಂತೂ. ಅವರೆಲ್ಲ ಊಟ ಮಾಡಿದ್ರು. ನನ್ನ ಮಗ ನೂಡಲ್ಸ್ ಬೇಕಂದ ಅವನಿಗೆ ನೂಡಲ್ಸ್ ತಿಂದ. ಸೊ ಇದಾಗಿತ್ತು ನೋಡ್ರಿ ಇವತ್ತಿನ ದಿನದ ಶಿರಡಿ ಟ್ರಿಪ್ಪಿಂದ. ನಾನು ಜಾಸ್ತಿ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ ಶಿರಡಿ ಟ್ರಿಪ್ಪಿಂದ. ನೆಕ್ಸ್ಟ್ ಡೇದ್ದು ನಾನು ಇದೇ ವ್ಲಾಗ್ ಒಳಗೆ ಕಂಟಿನ್ಯೂ ಮಾಡೀನಿ. ಸೊ ನೈಟ್ 10:30 ಆಗೈತಿ ಈ ಟೈಮ್. ನಾವು ಊಟ ಮಾಡಿ ಇನ್ನೇನು ರೂಮಿಗೆ ಹೋಗಿ ಮಲ್ಕೋಬೇಕು. ಅಷ್ಟರೊಳಗೆ ಇಲ್ಲೊಂದು ಹೋಟೆಲ್ ಇತ್ತು, ನಾವೇನು ಮಾಡಿದ್ವಲ್ಲ ಊಟ, ಆ ಹೋಟೆಲ್ ಮುಂದೆ ಒಂದು ಇದು ಇತ್ತು, ಫೋಟೋ ಸೆಷನ್ದು ಒಂದಿತ್ತು, I love Shirdi ಅಂಥೇಳಿ. ಅಲ್ಲೇ ಒಂದೆರಡು ಫೋಟೋ, ನಮ್ಗೆ ಫೋಟೋದ್ದು ಒಂಚೂರು ಕ್ರೇಜ್ ಇಲ್ಲ, ಯಾರಿಗೇ ಆಗಲಿ ನಮಗೆ ಫೋಟೋದ ಕ್ರೇಜ್ ಇಲ್ಲ, ಫೋಟೋಸ್ ತೆಗೆಸ್ಕೋಬೇಕು ಎಲ್ಲಾದರೂ ಹೋದ್ರಾಗ ಅಂಥೇಳಿ. ನಾನೇ ಏನೋ ವ್ಲಾಗ್ ಮಾಡಾಕತ್ತೀನಿ ಅಂಥೇಳಿ ನಂಗೆ ನೆನಪಾಯಿತು, ಒಂದೆರಡು ಫೋಟೋ ತೆಗೆಸ್ಕೋಬೇಕಂತೇಳಿ. ಅದಕ್ಕೆ ಇಲ್ಲಿ ಕುತ್ಕೊಂಡು ಫೋಟೋ ತೆಗೆಸ್ಕೊಂಡು ಇನ್ನೇನು ರೂಮಿಗೆ ಹೋಗಿ ಮಲ್ಕೋಬೇಕು. ಮಲ್ಕೊಂಡು ನಾನೇನೈತಲ್ಲ ಅವತ್ತಿನ ದಿನ ರಾತ್ರಿನ ಮತ್ತು ನಾನು ಬೆಳಗ್ಗೆ ಕಾಕಡ ಆರತಿಗೆ ಹೋಗಬೇಕಾಗಿತ್ತು. ಕಾಕಡ ಆರತಿಗೆ ರೂಮಿಗೆ ಹೋಗಿ ರೆಡಿಯಾಗಿ ಇನ್ನೊಂದು ಸತಿ ಸ್ನಾನ ಮಾಡಿ 12 ಗಂಟೆ 12:30ಗೆ ಹೋಗಿ ನಾನು ಮತ್ತೆ ಕ್ಯೂನಾಗ ಹೋಗಿ ಕೂತೆ ಸಾಯಿಬಾಬನ ದರ್ಶನಕ್ಕೆ. ಅಂದ್ರೆ ಕಾಕಡ ಆರತಿಗೆ ಹೋಗೋದಿತ್ತು. ಅದೆಲ್ಲ ಹೋಗಿ ಆದಮೇಲೆ ವಾಪಸ್ ನಾನು ಬೆಳಗ್ಗೆ 8 ಗಂಟೆಗೆ ವಾಪಸ್ ರೂಮಿಗೆ ಬಂದೆ. ಅಂದ್ರೆ ಅವ್ರು ಯಾರೂ ಬಂದಿರಲಿಲ್ಲ, ನಮ್ಮ ಮನೆಯವರು, ನನ್ನ ಮಕ್ಕಳೆಲ್ಲ. ನಾನು ವಾಪಸ್ ರೂಮಿಗೆ ಬಂದು ಮತ್ತೆ ಇನ್ನೊಂದು ಸತಿ ರೆಡಿಯಾಗಿ ಈಗ ನಾವು ಸಿಂಗ್ನಾಪುರಕ್ಕೆ ಹೊಂಟೇವಿ. ಸಿಂಗ್ನಾಪುರಕ್ಕೆ ಹೋಗು ಆನ್ the way road ಒಳಗೆ ಈ ಥರ ಎತ್ತು ಕಟ್ಟಿ ಕಬ್ಬಿನ ಜ್ಯೂಸ್ ತೆಗಿತಾರೆ. ಎಷ್ಟೋ ವರ್ಷದಿಂದ ಬರ್ತೀನಿ ನಾನಿಲ್ಲಿ, ಆವಾಗಿಂದನೂ ಈ ಥರ ಎತ್ತಿಂದನ ಕಬ್ಬಿನ ಜ್ಯೂಸ್ ತೆಗೆಯೋದು ಇವರು. ನಮ್ಮ ಕಡೆ ಥರ ಮಷಿನ್ನಾಗೆಲ್ಲ ಕಬ್ಬಿನ ಜ್ಯೂಸ್ ತೆಗಿಯಂಗಿಲ್ಲ. ನಾವು ಶಿರಡಿ ಒಳಗೆ ಏನೂ ಬ್ರೇಕ್ಫಾಸ್ಟ್ ಮಾಡ್ಕೊಂಬರಲಿಲ್ಲ. 8 ಗಂಟೆಗೆ ಬಿಟ್ಟಿದ್ದು ನಾನು. ಬೆಳಗ್ಗೆ ಕಾಕಡ ಆರತಿ ಮುಗಿಸ್ಕೊಂಡು ಸೀದಾ ರೂಮಿಗೆ ಹೋಗಿ ಅವ್ರನ್ನ ರೆಡಿ ಮಾಡಿಕೊಂಡು ವಾಪಸ್ ನಾನು ಬರೋಷ್ಟೊತ್ತಿಗೆ ನಾವು ಹೊರಗೆ 9 ಗಂಟೆ ಆಗಿತ್ತು. 9 ಗಂಟೆಗೆ ಬಿಟ್ಟೀವಿ. ಶಿಂಗ್ನಾಪುರದೊಳಗೆ ಏನಾರು ತಿಂದ್ರಾತು ಬ್ರೇಕ್ಫಾಸ್ಟ್ ಅಂತ ಹೇಳಿ ಬಂದ್ರೆ ಸಿಕ್ಕಾಪಟ್ಟೆ ಲೇಟ್ ಆಗಿಬಿಡ್ತು. ಹುಡುಗರಿಗೆಲ್ಲ ಹಸಿವಾಗ್ಬಿಟ್ಟಿತ್ತು ಸಿಕ್ಕಾಪಟ್ಟೆ. ಅದಕ್ಕೆ ಇಲ್ಲೇ ರೋಡ್ ಒಳಗೆ ಕಬ್ಬಿನ ಜ್ಯೂಸೆಲ್ಲ ಕುಡಿದ್ರು ಹೋದ್ರ ಅಂಥೇಳಿ ನಿಲ್ಲಿಸಿದ್ವಿ. ಗಾಡಿ ನಿಲ್ಲಿಸಿ ಕುತ್ಕೊಂಡು ಕಬ್ಬಿನ ಜ್ಯೂಸ್ ಕುಡಿದು ಅಥವಾ ಮಕ್ಕಳಿಗೆಲ್ಲ ಏನೇನಾರ ಸ್ನ್ಯಾಕ್ಸ್ ಇರ್ತೈತಿ ಅದನ್ನು ತಿನ್ನಿಸ್ಕೊಂಡು ಹೋದ್ರ ಅಂತೇಳಿ ನಿಲ್ಲಿಸಿ ಕಬ್ಬಿನ ಜ್ಯೂಸ್ ಎಲ್ಲ ಕುಡಿದು ಚೆನ್ನಾಗಿ ಅನ್ನಿಸ್ತು ಇದೊಂಥರ. ಅಲ್ಲೆಲ್ಲ ಒಂದು ವೀಲ್ದು ಜೋಕಾಲಿ ಕಟ್ಟಿರ್ತಾರೆ. ಈ ಥರ ಈ ಸತಿ ನೋಡಿದ್ದು ನಾನು. ಪ್ರತಿ ವರ್ಷವೂ ಬರ್ತೀನಿ, ಈ ಥರ ಇರಲಿಲ್ಲ. ಈ ವರ್ಷ ಚೆನ್ನಾಗಿ ಅನ್ನಿಸ್ತು. ಈ ಥರ ರೋಡ್ ಒಳಗೆ ನಿಲ್ಲಿಸಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿದ್ವಿ ಮಕ್ಕಳಿಗೆಲ್ಲ. ಆಟ ಆಡಿಸಿ ಮತ್ತು ನೆಕ್ಸ್ಟ್ ನಮ್ಮದು ಶನಿ ಸಿಂಗ್ನಾಪುರ್ಗೆ ಜರ್ನಿ ಸ್ಟಾರ್ಟ್ ಆಕೈತಿ. ನಾವು ಬಂದಿದ್ದು ನೆಕ್ಸ್ಟ್ ಡೇನ ನಾವು ಬಂದಿದ್ದ ದಿನ ನಾವು ದೇವ್ರ ದರ್ಶನ ಮಾಡಿದ್ವಿ, ಸಾಯಿಬಾಬನ ದರ್ಶನ ಮಾಡಿದ್ವಿ. ಅದರ ನೆಕ್ಸ್ಟ್ ಡೇ ನಾವು ಸಿಂಗ್ನಾಪುರ್ಗೆ ಹೋದ್ವಿ. ಸಿಂಗ್ನಾಪುರ್ಗೆ ಹೋಗಿ ವಾಪಸ್ ಬರಾಕ ಒಂದು ದಿನ ಫುಲ್ ಬೇಕಾಕೈತಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಡಿಸ್ಟೆನ್ಸ್ ಐತಿ, ಒಂದು 75 to 80 kilometres ಐತಿ ಸಿಂಗ್ನಾಪುರ. ಅದಾದಮೇಲೆ ಸಿಂಗ್ನಾಪುರ್ಗೆ ರೀಚ್ ಆದ್ವಿ. ರೀಚ್ ಆಗಿ ನಾವು ಹೋಗಿ ಕರೆಕ್ಟ್ 12:30, 1 ಗಂಟೆ 12:30ಗೆ ರೀಚ್ ಆದ್ವಿ. ಆ ಟೈಮ್ನಾಗ ಕರೆಕ್ಟ್ ಪೂಜೆ ನಡೆಯಾಕತ್ತಿತ್ತು. ಮೇನ್ ಪೂಜೆ ಇರುತ್ತಲ್ಲ ಅದು ನಡೆಯಾಕತ್ತಿತ್ತು ಇಲ್ಲಿ ಸಿಂಗ್ನಾಪುರ ಒಳಗೆ. ಎಷ್ಟು ದೊಡ್ಡದಾಗಿ ದೇವಸ್ಥಾನ ಕಟ್ಟ್ಯಾರಂದ್ರೆ ಸಿಂಗ್ನಾಪುರದಾಗ ಈ ಸತಿ ಅಂತೂ ನೀವು ಯಾವಾಗಲಾದ್ರೂ ಶಿರಡಿಗೆ ಹೋದ್ರೆ ಸಿಂಗ್ನಾಪುರಕ್ಕೆ ಹೋಗೇ ಬರ್ಬೇಕು ನೀವು. ಅಷ್ಟು ಚೆನ್ನಾಗಿ ದೇವಸ್ಥಾನ ದೊಡ್ಡದಾಗಿ ಕಟ್ಟ್ಯಾರ, ಎಷ್ಟೋ ಎಕರೆ ಒಳಗೆ ಕಟ್ಟ್ಯಾರ, ಅಷ್ಟು ಚೆನ್ನಾಗಿ ಕಟ್ಟ್ಯಾರ. ಮೊದಲೆಲ್ಲ ಇಷ್ಟೇ ಇತ್ತು, ಇಷ್ಟೇನು ನಾವೀಗ ಏನು ತೋರ್ಸಾಕತ್ತೀನಲ್ಲ ಇಷ್ಟೇ ದೇವಸ್ಥಾನ. ಅದೇ ದೇವ್ರದ್ದೆಲ್ಲ ಈ ಥರ ಶನಿ ಮಹಾತ್ಮಂದು ಅದೇನೈತಲ್ಲ ಬ್ಲ್ಯಾಕ್ ಕಲರ್ದು ಸ್ಟ್ಯಾಚು ಅದೊಂದೇ ಇದ್ದಿದ್ದು. ಇವಾಗಲೂ ಅದೊಂದೇ ಐತಿ. ಇವಾಗ ಇದನ್ನು ರೀಚ್ ಆಗಾಕ ಒಂದು ದೊಡ್ಡ ದೇವಸ್ಥಾನ ಕಟ್ಟ್ಯಾರ, ಸಿಕ್ಕಾಪಟ್ಟೆ ದೊಡ್ಡದು. ಮಿಸ್ ಮಾಡಿಬಿಟ್ರಿ ಇನ್ನೊಂದು ಸತಿ ಹೋದ್ರೆ ನೋಡ್ರಿ. ಇಲ್ಲಿ ಅಲ್ಲಿಂದನೇ ನಿಮ್ಗೆ ನಾನು ಈ ಶನೇಶ್ವರನ ದರ್ಶನ ಮಾಡ್ಸಾಕತ್ತೀನಿ ನೋಡ್ರಿ. ಅದೇನೋ ಅಂತಾರಲ್ಲ ಗಾಡ್ ಆಫ್ ಜಸ್ಟಿಸ್ ಅಥವಾ ಕರ್ಮಕಾರಕ. ನಮ್ಮ ಕರ್ಮಗಳು ಹೆಂಗಿರ್ತಾವೋ ಹಂಗೆ ಅದಕ್ಕೆ ತಕ್ಕಂಥ ಪ್ರತಿಫಲ ಕೊಡೋ ನಾವು ದೇವರು. ಎಲ್ಲದಕ್ಕಿಂತ ದೊಡ್ಡ ದೇವರು ಅಂತ ನಂಬ್ತೇನೆ ನಾನು ಈ ಶನೇಶ್ವರನ. ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ದರ್ಶನ ಮಾಡಿಕೊಂಡು ವಾಪಸ್ ಹೊರಗೆ ಬರ್ತೇನೆ ನೋಡಿರಿ. ಇಷ್ಟು ದೊಡ್ಡ ದೇವಸ್ಥಾನ ನಾನು ಎಂಟ್ರಿ ಆಗುವಾಗ ನಿಮ್ಗೆ ವ್ಲಾಗ್ ಮಾಡಿರಲಿಲ್ಲ, ವಾಪಸ್ ಹೋಗ್ತಿರುವಾಗ, ಯಾಕಂದ್ರೆ ಫುಲ್ ಫಾಸ್ಟಾಗಿ ಬಂದುಬಿಟ್ವಿ ಒಳಗೆ, ಅದಕ್ಕಾಗಿ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ, ವಿಡಿಯೋ ಮಾಡೋಕ್ಕೆ. ಇದನ್ನು ಎಂಟ್ರೆನ್ಸ್ ಇಂದ ಒಳಗೆ ಬಂದಾದಮೇಲೆ ಶನೇಶ್ವರನ ಸ್ಟ್ಯಾಚು ನಮಗೆ ಸಿಗ್ತೈತಿ. ಅದಾದಮೇಲೆ ಎಕ್ಸಿಟ್ ಆಗೋದು ಈ ಥರ. ಎಕ್ಸಿಟ್ ಒಂದು ರೂಟ್ ಇರ್ತೈತಿ, ಎಂಟ್ರಿಗೆ ಒಂದು ರೂಟ್ ಇರ್ತೈತಿ. ಈ ಥರ ಒಂದು ದೇವಸ್ಥಾನನ ಡೆವಲಪ್ ಮಾಡಿದಂಥ ದೇವಸ್ಥಾನ ನಾನು ನೋಡಿದ್ದು ಫಸ್ಟ್ ಟೈಮ್. ಇಷ್ಟು ಚೆನ್ನಾಗಿ ಡೆವಲಪ್ ಮಾಡ್ಯಾರಂದ್ರೆ ನಿಮಗೆ ನೋಡಿದ್ರೂ ಖುಷಿ ಆಕೈತಿ. ಅಷ್ಟು ಚೆನ್ನಾಗಿ ಡೆವಲಪ್ ಮಾಡಿ ಸಿಕ್ಕಾಪಟ್ಟೆ ಇಲ್ಲೇ ಇದ್ದು ಬಿಡಬೇಕಪ್ಪ ಅಂತ ಅನ್ಸ್ಬಿಡ್ತೈತಿ, ಅಷ್ಟು ಚೆನ್ನಾಗಿ ಮಾಡ್ಯಾರ. ಸೊ ಇದಾದಮೇಲೆ ಮತ್ತೆ ವ್ಲಾಗ್ ಮಾಡೋಕೆ ಹೋಗಲಿಲ್ಲ. ಶನಿ ಸಿಂಗ್ನಾಪುರದಿಂದ ಮತ್ತೆ ವಾಪಸ್ ಶಿರ್ಡಿಗೆ ಹೋಗಿ ಒನ್ ಡೇ ಉಳ್ಕೊಂಡು ಮತ್ತೆ ಇನ್ನೊಂದೆರಡು ಸತಿ ದರ್ಶನ ಮಾಡಿ ನಾನು ಡೈರೆಕ್ಟಾಗಿ ಊರಿಗೆ ಬಂದ್ವಿ. ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡಿಲ್ಲ. ಮತ್ತು ನಾನು ಊರಿಗೆ ಬಂದು ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ. ನೋಡ್ತಿರ್ಬೋದು ನಾವೀಗ ಮತ್ತೆ ವಾಪಸ್ ನಾವು ಕಾರ್ ತೊಗೊಂಡು ಹುಬ್ಳ್ಯಾಗ ಬಿಟ್ಟು ಅಲ್ಲಿಂದ ಶಿರ್ಡಿಗೆ ಹೋಗಿದ್ವಿ. ಮತ್ತು ವಾಪಸ್ ಹುಬ್ಳಿಗೆ ಬಂದು ಕಾರ್ ತೊಗೊಂಡು ಮತ್ತೆ ಶಿವಮೊಗ್ಗಕ್ಕೆ ಬಂದು ಹೊಂಟ್ವಿ. ಸೊ ಇದಾಗಿತ್ತು ನೋಡ್ರಿ ಈ ಶಿರ್ಡಿ ಟ್ರಿಪ್ಪಿಂದ ಫುಲ್ ವ್ಲಾಗ್. ನಾನು ಹೋದ್ಮೇಲೆ ಒಂದು ವಾರ ಬೇಕಾತ್ ಸುಧಾರಿಸ್ಕೊಳಕ್ಕೆ. ಟ್ರಿಪ್ಪಿಗೆ ಎಲ್ಲರೂ ಹೋಗಿ ಬಂದ್ರೆ ಒಂದು ವಾರ ಬೇಕಾಕೈತಿ ಸುಧಾರಿಸ್ಕೊಳಕ್ಕೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ನೋಡಿರಿ ಶಿರ್ಡಿ ಟ್ರಿಪ್ಪಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊತೀನಿ. ಇದನ್ನು ಮತ್ತೆ ನಾನು ಕಂಟಿನ್ಯೂ ಮಾಡಿದರೆ ಲೆಂತ್ ಜಾಸ್ತಿ ಆಕೈತಿ ವ್ಲಾಗ್ ಒಂದು, ಆಮೇಲೆ ನಿಮ್ಗೆ ಬೋರ್ ಆಕೈತಿ. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಲ್ಲಿಂದ ಮತ್ತೆ ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಅದನ್ನು ನಾಳೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಆದಷ್ಟು ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಚಾನಲ್ಗೆ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಪೋರ್ಟ್ ಮಾಡಿರಿ ಸಬ್ಸ್ಕ್ರೈಬ್ ಮಾಡಿಕೊಂಡು. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.